ಕೇಂದ್ರದಲ್ಲಿ ಸರ್ಕಾರ ರಚನೆ NDA ಒಕ್ಕೂಟ ಕಸರತ್ತು. ಮಿತ್ರ ಪಕ್ಷಗಳನ್ನ ಸಮಾಧಾನಪಡಿಸಲು ಬಿಜೆಪಿ ಸುಸ್ತು ಸುಸ್ತು. ಅಮಿತ್ ಶಾ ಬುಡಕ್ಕೆ Bihar C M nitish kumar bomb. Nitish Kumar ಅವರ ಆ ಒಂದು ಕಂಡೀಷನ್ ನಿಂದ ಅಮಿತ್ ಶಾ ಶಾಕ್. ಕೇಂದ್ರ ಗೃಹ ಇಲಾಖೆ ಮೇಲೆ ಕಣ್ಣಿಟ್ಟ nitish kumar. ಜೆಡಿಯುಗೆ ಗೃಹ ಇಲಾಖೆ ಬಿಟ್ಟುಕೊಡುವಂತೆ ನಿತೀಶ್ ಪಟ್ಟು. ನಿತೀಶ್ ದಾಳಕ್ಕೆ ಕಕ್ಕಾಬಿಕ್ಕಿಯಾದ ಮೋದಿ ಅಮಿತ್ ಶಾ. ಎತ್ತ ಗೃಹ ಇಲಾಖೆ ಬಿಟ್ಟುಕೊಡಲು ಬಿಜೆಪಿ ನಕಾರ. ಗೃಹ ಇಲಾಖೆ ವಿಚಾರದಲ್ಲಿ ಬಿಜೆಪಿ ಜೆಡಿಯು ಮಧ್ಯೆ ಹಗ್ಗಜಗ್ಗಾಟ. ತೀವ್ರ ಕುತೂಹಲ ಕೆರಳಿಸಿದ ಎನ್ಡಿಎಯೊಳಗಿನ ಬೆಳವಣಿಗೆ. ಈಗಾಗಲೇ NDA ಒಕ್ಕೂಟ ಸರ್ಕಾರ ರಚನೆಗೆ ಸಿದ್ಧವಾಗಿದ್ದು, ಕೇಂದ್ರದಲ್ಲಿ ಸರ್ಕಾರ ರಚನೆಗೆ NDA ಒಕ್ಕೂಟ ಕಸರತ್ತು ನಡೆಸಿದೆ. ಮಿತ್ರ ಪಕ್ಷಗಳನ್ನ ಸಮಾಧಾನ ಪಡಿಸುವಲ್ಲಿ ಬಿಜೆಪಿ ಸುಸ್ತೋ ಸುಸ್ತು. ಅಮಿತ್ ಶಾ ಬುಡಕ್ಕೆ Bihar C M nitish kumar bomb. Nitish Kumar ಅವರ ಆ ಒಂದು ಕಂಡೀಷನ್ ನಿಂದ ಅಮಿತ್ ಶಾ ಶಾಕ್ ಆಗಿದ್ದಾರೆ. ಕೇಂದ್ರ ಗೃಹ ಇಲಾಖೆ ಮೇಲೆ ಕಣ್ಣಿಟ್ಟಿದ್ದಾರಂತೆ nitish kumar. ಜೆಡಿಯುಗೆ ಗೃಹ ಇಲಾಖೆ ಬಿಟ್ಟುಕೊಡುವಂತೆ ನಿತೀಶ್ ಪಟ್ಟು ಹಿಡಿದು ಕುಳಿತಿದ್ದಾರಂತೆ. ನಿತೀಶ್ ದಾಳಕ್ಕೆ ಕಕ್ಕಾಬಿಕ್ಕಿಯಾದ ಮೋದಿ ಅಮಿತ್ ಶಾ. ಎತ್ತ ಗೃಹ ಇಲಾಖೆ ಬಿಟ್ಟುಕೊಡಲು ಬಿಜೆಪಿ ನಕಾರ ನಡೆಸಿದೆ. ಗೃಹ ಇಲಾಖೆ ವಿಚಾರದಲ್ಲಿ ಬಿಜೆಪಿ ಜೆಡಿಯು ಮಧ್ಯೆ ಹಗ್ಗಜಗ್ಗಾಟ ನಡೆದಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಎನ್ಡಿಎಯೊಳಗಿನ ಬೆಳವಣಿಗೆ.